ನಮಸ್ಕಾರ ವೀಕ್ಷಕರೇ, ಅಹಿಂದ ಟಿವಿ ನ್ಯೂಸ್ಗೆ ಸ್ವಾಗತ. ನಾನು ಅದ್ವಿಕಾ. ಹಾಸ್ಟೆಲ್ಗಳು ಅಂದ್ರೆ ವಿದ್ಯಾರ್ಥಿಗಳ ಪಾಲಿನ ದೇಗುಲ ಅಂತೀವಿ. ಎಲ್ಲಿಂದಲೋ ಬಂದು ವಿದ್ಯಾಭ್ಯಾಸಕ್ಕಾಗಿ ತಂಗುವ ಗುಡಿ. ಆದ್ರೆ ಹಾಸ್ಟೆಲ್ನಲ್ಲಿ ಕೆಲಸ ಮಾಡೋ ಸಿಬ್ಬಂದಿ ಕೊಡೋ ಕಾಟಕ್ಕೆ ಮಕ್ಕಳು ಬೇಸತ್ತಿದ್ದಾರೆ. ಅಧಿಕಾರಿಗಳು ಭೇಟಿ ನೀಡಿ ಸರಿಯಾಗಿ ಕ್ಲಾಸ್ ತಗೊಂಡಿದ್ದಾರೆ. ಈಗಿನ ಸ್ಥಿತಿ ನೋಡಿದ್ರೆ ಯಾರಿಗೆ ಬುದ್ಧಿ ಹೇಳಬೇಕೋ ಇಲ್ಲ ಬೈದು ಹೇಳಬೇಕೋ ಗೊತ್ತಾಗ್ತಿಲ್ಲ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಆಶಯ ಪ್ರತಿಯೊಬ್ಬರಿಗೂ ಕೂಡ ಉತ್ತಮ ಶಿಕ್ಷಣ ದೊರೆಯಬೇಕು. ಸಮಾಜದಲ್ಲಿ ಉತ್ತಮ ವ್ಯಕ್ತಿತ್ವ ಹೊಂದಿ ನೂರಾರು ಸಾವಿರಾರು ಜನರಿಗೆ ದಾರಿದೀಪವಾಗಬೇಕು ಎಂಬ ಕನಸನ್ನ ಕಂಡವರು. ಅದಕ್ಕೆ ತಕ್ಕಂತೆ ಜಾತಿ, ಧರ್ಮ, ಭಾಷೆ ಭೇದ ಭಾವ ತೋರದೆ ಸಮಾನತೆಯಿಂದ ಬಾಳಬೇಕು ಎಂದು ಸಂವಿಧಾನವನ್ನ ರಚಿಸಿ ಕೊಡುಗೆಯಾಗಿ ನೀಡಿದ್ದಾರೆ. ಅದನ್ನು ಎಷ್ಟರ ಮಟ್ಟಿಗೆ ಆಚರಣೆ ತಂದು ಕಾಪಾಡಿಕೊಂಡು ಹೋಗಬೇಕಾದದ್ದು ನಮ್ಮೆಲ್ಲರ ಹೊಣೆಯಾಗಿದೆ ಅಲ್ವೇ? ಆದರೆ ಬೀದರ್ ಜಿಲ್ಲೆಯ ಔರಾದ ಪಟ್ಟಣದಲ್ಲಿ ಅಂಬೇಡ್ಕರ್ ಮೆಟ್ರಿಕ್ ನಂತರದ ಬಾಲಕರ ವಸತಿ ನಿಲಯದಲ್ಲಿ ವಿದ್ಯಾರ್ಥಿಗಳ ಮೇಲೆ ದರ್ಪ ತೋರಿಸಿ ಕಿರುಕುಳ ನೀಡುತ್ತಿದ್ದು, ಪ್ರಾಣಿಗಳಿಗಿಂತಲೂ ಕಡೆಯಾಗಿ ನೋಡ್ಕೊಳ್ತಾ ಇರೋದು ವಿದ್ಯಾರ್ಥಿಗಳು ತಡೆದುಕೊಳ್ಳಲಾಗದೆ ತಹಸೀಲ್ದಾರ್ ಮಹೇಶ್ ಪಾಟೀಲ್ ರವರಿಗೆ ದೂರನ್ನು ಕೊಟ್ಟಿದ್ದಾರೆ. ಈ ವಿಷಯವನ್ನು ಇವರು ಗಂಭೀರವಾಗಿ ಪರಿಗಣಿಸಿ ಹಾಸ್ಟೆಲ್ಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಅಲ್ಲಿನ ವಾತಾವರಣ ವಿದ್ಯಾರ್ಥಿಗಳಿಂದ ಕೇಳಿ ತಿಳಿದು ವಾರ್ಡನ್ ಯಾವ ರೀತಿ ಕೆಲಸ ನಿರ್ವಹಿಸುತ್ತಿರುವುದು ಎನ್ನುವುದು ಕಣ್ಣಾರೆ ನೋಡಿ ತರಾಟೆಗೆ ತೆಗೆದುಕೊಂಡು ಎಚ್ಚರಿಕೆ ನೀಡಿದ್ದಾರೆ. ಪೋಷಕರು ತಮ್ಮ ಮಕ್ಕಳು ಸರಿಯಾದ ರೀತಿಯಲ್ಲಿ ಶಿಕ್ಷಣ ದೊರೆಯಬೇಕು, ಉತ್ತಮ ಜೀವನವನ್ನ ರೂಪಿಸಿಕೊಳ್ಬೇಕು ಎಂದು ವಿದ್ಯಾರ್ಜನೆಗಾಗಿ ತಾವು ಇರುವ ಸ್ಥಳದಲ್ಲಿ ಅನುಕೂಲತೆ ಇಲ್ಲದೆ ದೂರದ ಊರುಗಳಿಗೆ, ನಗರಗಳಲ್ಲಿ ಇರುವಂತಹ ಸರ್ಕಾರ ಒದಗಿಸಿರುವ ವಸತಿ ನಿಲಯದಲ್ಲಿ ಶಿಕ್ಷಣದ ಜೊತೆಗೆ ಊಟದ ವ್ಯವಸ್ಥೆಯನ್ನು ಕೂಡ ಕಲ್ಪಿಸಲಾಗಿದೆ. ವಿದ್ಯಾರ್ಥಿಗಳಿಗೆ ತೊಂದರೆಯಾಗದಂತೆ ಅದನ್ನು ಸರಿಯಾದ ರೀತಿಯಲ್ಲಿ ಒದಗಿಸಲು ಒಳ್ಳೆಯ ಸಂಬಳವನ್ನು ಕೊಟ್ಟು ನೇಮಕಾತಿ ಮಾಡಿರುತ್ತದೆ. ಆದರೆ ಇಲ್ಲಿಯ ವಾರ್ಡನ್ ದರ್ಪ ತೋರಿಸಿ ತನ್ನ ಮನೆಯ ಜೀತದಾಳಿನಂತೆ ನಡೆಸಿಕೊಳ್ಳುತ್ತಿರುವುದು ಎಷ್ಟರ ಮಟ್ಟಿಗೆ ಸರಿ? ನೋಡಿ, ಇಲ್ಲಿದೆ ಯಾವ ರೀತಿಯಲ್ಲಿ ಹಾಸ್ಟೆಲ್ನ ನೋಡಿಕೊಳ್ಳುತ್ತಿರುವ ರೀತಿ. ಈ ವ್ಯಕ್ತಿಯ ಕೆಲಸ ಏನು ಎನ್ನುವ ಪರಿಜ್ಞಾನ ಇಲ್ವೇನು? ಅಧಿಕಾರಿಗಳು ಇತ್ತ ಗಮನ ಹರಿಸಿ ಸೂಕ್ತ ಕ್ರಮ ಕೈಗೊಂಡು ವಿದ್ಯಾರ್ಥಿಗಳ ಶಿಕ್ಷಣಕ್ಕೆ ತೊಂದರೆಯಾಗದಂತೆ ಗಮನ ಹರಿಸಿ. ವಿದ್ಯಾರ್ಥಿಗಳೇ, ನಿಮಗೊಂದು ಕಿವಿ ಮಾತು. ಈ ಜಿಲ್ಲೆಯಲ್ಲಿ ಮಾತ್ರ ಅಲ್ಲ, ಪ್ರತಿಯೊಂದು ಜಿಲ್ಲೆಯಲ್ಲೂ ತಾಲೂಕುಗಳಲ್ಲೂ ಕೂಡ ನೀವು ಇರ್ತಕ್ಕಂತಹ ವಸತಿ ನಿಲಯಗಳಲ್ಲಿ ಇಂತಹ ಬೇಜವಾಬ್ದಾರಿ ಕೆಲಸ ಮಾಡುತ್ತಿದ್ದಲ್ಲಿ, ನಿಮಗೆ ಈ ತರಹ ತೊಂದರೆ ಆದಲ್ಲಿ ಅದಕ್ಕೆ ಸಂಬಂಧಿಸಿದ ಮೇಲಧಿಕಾರಿಗಳಿಗೆ ದೂರನ್ನು ನೀಡಿ.
ಈಗ ಹುಡುಗರಿಗೆ ಏನ್ ಹೇಳ್ತಾರೆ ಈಗ ಅಷ್ಟನ್ನ
ಹುಡುಗರಿಗೆ ಹೆದರ್ಸ್ಬೇಡ ಸರ್. ಹುಡುಗರಿಗೆ ಯಾಕೆ ಹೆದರ್ಸ್ತೀರಿ ನೀವು? ಇಲ್ಲ ಸರ್, ಅವರು ಮನೆ ಎಲ್ಲ ಬಿಟ್ಟು ಬಂದಿರ್ತಾರೆ, ನಿಮ್ಮ ಭರೋಸೆ ಮ್ಯಾಗ ಬಂದಿರ್ತಾರ. ಊಟಾರ ಸರಿ ಹಾಕ್ಬೇಕು ಸರ್. ನಿಮ್ಮ ಮನೆಯದ್ರ ಕೊಡ್ತಾ ಇಲ್ಲಲ್ಲ, ಸರ್ಕಾರ ಸರ್ಕಾರದಲ್ಲ ಅದ, ನಿಮ್ಮ ಮನೆಯದ ಕೊಡ್ತಾ ಇದ್ರ?
ನಾವೇ ಕ್ಲೀನ್ ಮಾಡ್ಕೋತೇವ್ರಿ ರೂಮ್.
ಅವ್ರು ಯಾರು ಮಾಡಲ್ಲ, ಏನಂತಾರ ಮಾಡಲ್ಲ?
ಮಾಡಂದ್ರೆ
तुम्हारा काम है, तुम करो.
ನಮ್ಮ ನಿಮ್ನೇ ಮಾಡ್ಕೋಬೇಕಂತ.
ಯಾರ್ದು ರೂಮ್ ಮಾಡ್ಕೊಬಂದ್ರಿ ಸರ್.
ನಿಮ್ದೇ ಕ್ಲೀನ್ ಮಾಡ್ಕೋತೀರಿ.
ಇವ್ರ ಸಂಘಟನೆಯವರು ಮಕ್ಕಳು ಇಲ್ಲಿ ಪ್ರಾಬ್ಲಮ್ ಇದೆ ಅಂತ ಇವತ್ತು ಬಂದೆ.
ಅಹಿಂದ ಸಂಘ ಅಹಿಂದ ಸಂಘ ಅಹಿಂದ ಸಂಘ ರಾಷ್ಟ್ರೀಯ ಹಿಂದೂ ಸಂಘಟನೆ.
ಸರ್ಚ್ ನೋಡಿದಾಗ ಇವ್ರು ಆ, ರಾಷ್ಟ್ರೀಯ ಅಹಿಂದ ಸಂಘಟನೆ ಇವ್ರು ಲಕ್ಷ್ಮಣ್ ದೇವ್ ಕಟ್ಟೆಮಟ್ಟಿ ಕಾಲ್ ಮಾಡಿದ್ರು. ಇಲ್ಲಿ ಬಂದು ನೋಡಿದಾಗ ಊಟ ವಾರ್ಡನ್ ಹೇಳ್ತಾರೆ ಅವ್ರಿಗೆ ಒಂದು ಫಿಫ್ಟಿ ಸಿಕ್ಸ್ ರುಪೀಸ್ ಅಷ್ಟೇ ಬಜೆಟ್ ಇದೆ, ಆ ಬಜೆಟ್ನಲ್ಲಿ ಹದಿನಾಲ್ಕು ಮಕ್ಕಳಿಗೆ ಕೊಡೋಕ್ಕಾಗಲ್ಲ ಅಂತ ಏನೋ ಹೇಳಿದ್ರು. ಅದ್ರ ಬಗ್ಗೆನೂ ನಾನು ಏನು ಮಾಡಬೇಕು ಅಂತ ಪರಿಶೀಲಿಸ್ತೀನಿ. ಬಟ್ ಈಗ ಇಲ್ಲಿರೋ ಪರಿಸ್ಥಿತಿ ನೋಡಿದಾಗ ಇಲ್ಲೊಂದು ವಾಟರ್ ಫಿಲ್ಟರ್ ಕೆಟ್ಟೋಗಿದೆ. ಇವತ್ತು ಸಾಯಂಕಾಲವರೆಗೇ ಇ ಡಿ ಅವ್ರು ಮಾತು ಕೊಟ್ಟಿದ್ದಾರೆ, ಇವತ್ತು ಸಾಯಂಕಾಲ ಅಥವಾ ನಾಳೆ ಮಧ್ಯಾಹ್ನದವರೆಗೂ ವಾಟರ್ ಫಿಲ್ಟರ್ ರಿಪೇರ್ ಆಗುತ್ತೆ. ಆಮೇಲೆ ಗೀಸರ್ ಕೂಡ ರಿಪೇರ್ ಆಗುತ್ತೆ. ಬಟ್ ಒಂದು ಊಟದ ಪರಿಸ್ಥಿತಿ ಆ, ಚೆನ್ನಾಗಿರ್ಲಿಲ್ಲ. ಅಂದ್ರೆ ಅವರು ವಾರ್ಡನ್ ಏನೋ ಪ್ರಾಬ್ಲಮ್ ಹೇಳಿದ್ರು, ವಾರ್ಡನ್ ಪ್ರಾಬ್ಲಮ್ ನಾಳೆ ಕೇಳ್ತೀನಿ. ಬಟ್ ಇವತ್ತಿಂದ ಇವತ್ತು ಸಾಯಂಕಾಲದಿಂದನೇ ಏನು ಬೇರೆ ಹಾಸ್ಟೆಲ್ನಲ್ಲಿ ಎರಡು ರೊಟ್ಟಿ, ರೈಸು, ಸಾಂಬಾರು, ಒಂದು ಪಲ್ಯ, ತರಕಾರಿ ಏನು ಸಿಗುತ್ತೆ ಅದು ಸಾಯಂಕಾಲದಿಂದ ಕೊಡ್ತಾರೆ. ಕೊಡಲಿಲ್ಲ ಅಂದರೆ ಮತ್ತೆ ಮತ್ತೆ ನನ್ನ ಮಕ್ಕಳು ಡೈರೆಕ್ಟಾಗಿ ನನಗೆ ಕಾಲ್ ಮಾಡ್ಬೋದು. ಅವ್ರ ಪ್ರಾಬ್ಲಮ್, ವಾರ್ಡನ್ ಪ್ರಾಬ್ಲಮ್ ಏನಿದೆ ಅದು ಕೂಡ ನಾನು ಕೇಳ್ತೀನಿ. ಸೊ ಇವತ್ತು ಸಾಯಂಕಾಲದಿಂದ ಯಾವುದೇ ರೀತಿ ಊಟದ ಸಮಸ್ಯೆ ಇರಲ್ಲ, ಆ ರೀತಿ ಆದೇಶ ಮಾಡಿದ್ದೀನಿ. ಫಸ್ಟ್ ಮಾಡಿಸ್ತೀನಿ ನಾನೇ.
ಇದಾಗಿತ್ತು ಇವತ್ತಿನ ಅಹಿಂದ ಟಿವಿ ನ್ಯೂಸ್. ಇದು ಜನಪರ ಧ್ವನಿ.